ಬಂಧುಗಳೇ ನಮಸ್ಕಾರ.
ಅದೇ ನಮ್ಮನ್ನು.
ನಾನಿವತ್ತು ಒಂದು ಹೊಸ ಜಾಗಕ್ಕೆ ಹೋಗಿದ್ದೆ.
ಬಾ.
ಬಾ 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 ಬಾ.
ಅಂದರೆ ಅಲ್ಲಿ ಯಾವುದೇ ಮನೆ ಇರಲಿಲ್ಲ, ಸ್ವಲ್ಪ ತೋಟದ ಥರ.
ನೋಡಿ. ಬಾ.
ಅಲ್ಲಿ ಒಂದು ಬೆಕ್ಕು ಮಿಯಾವ್ ಮಿಯಾವ್ ಅಂತ ನಮ್ಮನ್ನೇ ಕರೆಯೋ ರೀತಿ ಕಾಣಿಸ್ತು.
ಬಾ. ಹಾಂ, ಬಾ.
ಈ ನಡುವೆ ಇತ್ತೀಚೆಗೆ ಯೂಟ್ಯೂಬ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡೋವಂಥದ್ದು ಏನು, ಜಿಂಕೆ ಅಥವಾ ಚಿರತೆ ಕ ಮನುಷ್ಯನ ಕಂಡ ತಕ್ಷಣ ತನ್ನ ಮರಿಗಳಿಗೇನೋ ತೊಂದರೆ ಆಗಿದೆ ಅನ್ನೋ ಒಂದು ಸಿಗ್ನಲ್
ಬಾಯ ತಳ್ಳಿಬಿಡ್ತದೆ. ಅದೇ ನಮ್ಮನ್ನು. ಬಾ.
ಬಾ ಬಾ ಬಾ.
ಕೊಡೋ ರೀತಿ ನನಗೂ ಕಂಡು ಕಾಣಿಸ್ತು.
ನೋಡಿ.
ಅದೇ ರೀತಿ ಅದನ್ನು ಕರ್ಕೊಂಡು ನಮ್ಮನ್ನು ಎಲ್ಲೋ ಒಂದು ಜಾಗಕ್ಕೆ ಕರ್ಕೊಂಡೋಗೋ ರೀತಿ ಅದು ಫಾಲೋ ಮಾಡಿಕೊಂಡು ಬ ಅದನ್ನು ಫಾಲೋ ಮಾಡ್ಕೊಂಡು ಬಂದ್ವಿ ನಾವು.
ಬಾ. ಬಾ. ಹಾಂ, ಬಾ.
ಅದೇ ಅಲ್ಲಿ ಒಂದು ಜಾಗಕ್ಕೆ ಬಂದು ನಿಂತು ತಕ್ಷಣ ಬಂದು ನನ್ನ ಕಾಲಿಗೆ ಉಜ್ಜೋದಕ್ಕೆ ಶುರು ಮಾಡ್ತು.
ಬಾಯ ತಳ್ಳಿಬಿಡ್ತದೆ.
ಏನು ಅಂತ ಗೊತ್ತಾಗಲಿಲ್ಲ. ಬಟ್ ನನಗೂ ಆ ಬೆಕ್ಕು, ನಾನು ಇವತ್ತೇ ನೋಡಿದ್ದೆ ಬೆಕ್ಕನ್ನ.
ಬಾ. ಏಯ್, ಬಾ. ಏ, ಬಾ.
ನನಗೆ ಸ್ವಲ್ಪ ಪ್ರಾಣಿಗಳಂದರೆ ತುಂಬ ಇಷ್ಟ, ಬೆಕ್ಕು ನಾಯಿ ಅಂದರೆ ತುಂಬ ಇಷ್ಟ.
ಬಾ.
ಎಲ್ಲೋ ನೋಡಿ ಅಂತ ಭಾಳ ಖುಷಿಯಾಯಿತು.
ಬಾಮ್ಮ.
ಅದಕ್ಕೆ ತಗೊಂಡು ಎತ್ಕೊಂಬಂದು ಅಲ್ಲಿ ಏನು ಮನೆ ಏನೂ ಇರಲಿಲ್ಲ, ಲೈಟು ಏನೂ ಇರಲಿಲ್ಲ. ನಾನು ಮತ್ತು ನನ್ನ ಸ್ನೇಹಿತರಿಬ್ಬರು ಅದನ್ನ ತಗೊಂಬಂದು ಊರ ಹತ್ರ ಬಿಟ್ವಿ.
ಏನು?
ಆಮೇಲೆ ಅದು ಹೊರಟೋಯ್ತು. ಅದೇ ರೀತಿ ನಾವು ನಂಬಿದ್ದ ಮನುಷ್ಯರು ಕೂಡ ನಮಗೆ ಮೋಸ ಮಾಡ್ತಾರೆ.
ಬಾ.
ಆದರೆ ಈ ಒಂದು ಮೂಕ ಪ್ರಾಣಿಗಳು ಯಾವುದೇ ದ್ವೇಷ
ಗಂಡು ಬೇಕು ಇರಲ್ಲ,
ಹ್ಞೂ.
ಮೋಸ ಇಲ್ಲದೆ ನಾವು ಸ್ವಲ್ಪ ಪ್ರೀತಿ ತೋರಿಸಿದರೆ ಸಾಕು,
ಓಡ್ ಬಂದ್ಬಿಟ್ಟಿರೋದು ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಆ ಮೂಕ ಪ್ರಾಣಿಗಳು ನಮ್ಮನ್ನು ಬಿಟ್ಟೋಗೋದೇ ಇಲ್ಲ.
ಅಲ್ಗಿಲ್ಲ ಅಲ್ಗಿಲ್ಲ.
ನಮಗೂ ಅಷ್ಟೇ, ಅದನ್ನು ಬಿಟ್ಟು ಬರೋದಕ್ಕೂ ನನಗೂ ಮನಸ್ಸಾಗಲಿಲ್ಲ. ಅದು ಕರೆದೆ ಬರಲಿಲ್ಲ, ಕೈಗೆ ಸಿಕ್ತು. ಆಮೇಲೆ ಮನೆ ಹತ್ರ ಬಿಟ್ಟ ತಕ್ಷಣ ಓಡೋಯ್ತು, ಕರೆದೆ ಬಂದಿಲ್ಲ.
ದಾರಿ ಗೊತ್ತಿರಲ್ಲ ಅಂತ ಹೇಳ್ಬೇಡ. ರಾತ್ರಿ ಹೊತ್ತಲ್ಲಿ ಸಂಚಾರಣೆ ಮಾಡೋದು ಸ್ಮಶಾನ.
ನಿಮಗೆ ಈ ಥರ ಅನುಭವ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಓಕೆ.
ಸ್ಮಶಾನಕ್ಕೆ ಹೋಗ್ಬಿಡ್ತೇವೆ.
ಯಾಕೆ ಈ ಬೆಕ್ಕು ಈ ರೀತಿ ನಡ್ಕೊಳ್ತು ಅನ್ನೋದನ್ನ ತಿಳಿಸಿ.
ಬೆಕ್ಕು ಬೇಟೆ ಆಡೋದೇ ರಾತ್ರಿ. ಬೆಕ್ಕು ಕರೀತಾ ಇದೆ ನಮ್ಮನ್ನು.
ಏನಮ್ಮ?
ಬಾ.
ಬಾ ಬಾ ಬಾ, ಬಾಯ್ ಬೀಳ್ಬೇಡ, ಬಾ ಬಾ ಬಾ.
ನೋಡಿ, ಬಾ ಬಾ.
ಅವಾಗೇನೋ ಬಡ್ಕೊತಾ ಇತ್ತು ಅದು.
ಬಾ, ಹಾಂ, ಬಾ.
ಹ್ಞೂ, ಹೋಗ್ತಾನೆ. ಕೈ ಉಜ್ಜೋಕೇನು ಭಯ ಬೀಳ್ಬೇಡ, ಅದು ಉಜ್ಜೋದೇ ಅದು.
ಹ್ಞೂ, ಬಾಯ ಎಲ್ಲ ತಳ್ಳಿಬಿಡ್ತದೆ.
ಇಲ್ಲ ಇಲ್ಲ.
ಹ್ಞೂ.
ಏನಮ್ಮ?
ದಾ ಬಾ. ಏಯ್, ಬಾ, ಇಂದ ಬಾ ಬಾ.
ಬಾ ಬಾಮ್ಮ ಬಾ. ಗಂಡು ಬೇಕಿದಂಗೈತೆ, ಬಾ.
ಏನು? ಬಾ ಬಾ.
ಹ್ಞೂ, ಬಲ ಉಜ್ಜಿತೈತೆ.
ಹ್ಞೂ.
ಇನ್ನೊಂದು ಗಂಡು ಬೇಕು ಇರಲ್ಲ, ಅವು ಓಡೈತವೆ.
ಹ್ಞೂ ಹ್ಞೂ.
ಇದು ಓಡ್ ಬಂದ್ಬಿಟ್ಟಿರೋದೇ ಇರೋದು. ಇವಾಗ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಇದಕ್ಕೆ.
ಹ್ಞೂ.
ಅಲ್ಗಿಲ್ಲ ಹಾಕಣ, ಅಲ್ಗಿಲ್ಲ ಹಾಕಣ.
ಹಾಂ, ಏನಪ್ಪ?
ಹ್ಞೂ, ಏನು ಒಂದು ಕಾಲು ಲೀಟ್ರ್ ಅರ್ಧ ಲೀಟ್ರದ್ದು ಒಂದು ಹಾಲ.
ಬೆಕ್ಕಿಗೆ ದಾರಿ ಗೊತ್ತಿರಲ್ಲ ಅಂತ ಹೇಳ್ಬೇಡ. ಬೆಕ್ಕು ರಾತ್ರಿ ಹೊತ್ತಲ್ಲಿ ಸಂಚಾರಣೆ ಮಾಡೋದು, ಮ ಸ್ಮಶಾನಕ್ಕೆ ಹೋಗ್ತದೋ.
ಏನಕ್ಕೆ? ಬೇಟೆಗೆ, ಬೇಟೆಗಳಿಗೆ,
ಸ್ಮಶಾನಕ್ಕೆ ಹೋಗ್ಬಿಟ್ಟು ಬರ್ತದೆ. ಹ್ಞೂ. ಬೆಕ್ಕು ಬೇಟೆ ಆಡೋದೇ ರಾತ್ರಿ ಹೊತ್ತು. ಹುಲಿ ಥರ ತಾನೇ ಇರೋ ಇದು.
ಬೇಟೆಗಾರ.
ಹ್ಞೂ.
ಮತ್ತು ಏನಕ್ಕೆ ನಮ್ಮನ್ನು ಇದು ಮಾಡ್ತಾ ಐತೆ ಇದು?
ಏನು ಸಿಬಿ? ಏಯ್, ಬಾ.
ಬಾ, ನಡಿ ನಡಿ ನಡಿ, ಹೋಗ್ಲಿ. ನೋಡಿ ಹಿಂಗುಜಿದೈತೆ.
ಸಿಬಿ, ಬಾ.
ಬಾಯ್.